ಸರ್ ನಮಸ್ತೆ.
ಹಾಂ, ನಮಸ್ತೆ.
ನಿಮ್ಮದು hubli ಏನು ನೀವು ಕೆಲಸ ಮಾಡೋದು?
ನಾವು ಆಟೋ ಓಡಿಸ್ತೀವಿ ಸರ್.
ಆಟೋ ಓಡಿಸ್ತಾ ಇದ್ದಾರೆ.
ಹಾಂ ರೀ.
ಈಗ ಆಟೋದ ದುಡಿಮೆ ಯಾವ ಥರ ಇದೆ ಸರ್ ನಿಮ್ಮದು?
ಸರ, ಮೊದಲು ದುಡಿಮೆ ಇತ್ತು ರೀ. ಈಗ ಹೊಸ ಬಸ್ ಸ್ಟ್ಯಾಂಡ್ ಚಾಲು ಆದಾಗಿಂದ ದುಡಿಮೆ ಇಲ್ಲ ಇಲ್ಲಿ.
ಯಾಕೆ?
ಎಲ್ಲ ಬಸ್ಸಸ್ ಯಾವ ಬರೋಲ್ಲ ರೀ. ಬರೀ hubli, dharwad ಸಿಟಿ ಬಸ್ ಅಷ್ಟೇ ಇದಾವೆ. ಊರಿನ ಬಸ್ ಯಾವ ಬರೋದಿಲ್ಲ ಇಲ್ಲಿ.
ಈ ಗ್ಯಾರಂಟಿ ಅನುಷ್ಠಾನ ಆಗಿದೆ ಅಲ್ಲ, ಆ ಗ್ಯಾರಂಟಿಯಿಂದ ನಿಮ್ಗೆ ಏನಾದರೂ ಅನುಕೂಲ ಆಗಿದೆಯಾ?
ಹಾಂ ರೀ. ಗ್ಯಾರಂಟಿಯಿಂದ ಎಲ್ಲ ನಾವು ಹಾಳಾಗ್ಬಿಟ್ಟೀವಿ ರೀ.
ಅದು ಹೆಂಗೆ ಹೇಳ್ತೀರಿ?
ಎಲ್ರಿ ಪ್ಯಾಸೆಂಜರ್ ಯಾರು ಬರ್ತಾನೆ ಇಲ್ಲ. ಆಟೋದವ್ರು ನೋಡ್ರಿ, ಎಲ್ಲ ಆಟೋ ಇಲ್ಲೇ ನಿಂತಾವೆ. ಎಲ್ಲ ಗ್ಯಾರಂಟಿ ಬಸ್, ಎಲ್ಲ ಬಸ್ಸಸ್ ಹತ್ತಿ ಹೋಗ್ತಾ ಇದ್ದಾರೆ ಜನ. ಅಲ್ಲೇ ಹೊರಗಡೆ ಜೆಂಟ್ಸ್ ಬರ್ತಿರ್ತಾರೆ, ಲೇಡೀಸ್ ಬರ್ತಾರೆ. ಫ್ರೀ ಐತೆ ಬರ್ರಿ ಅಂತಂದು ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರನ್ನು.
ಸರ್ಕಾರ ಹೇಳುತ್ತೆ ನಿಮಗೆ ಮಹಿಳೆಯರಿಗೆ 2000 ರೂಪಾಯಿ ಮತ್ತು ಉಚಿತವಾಗಿ ಕರೆಂಟ್ ಕೊಡ್ತಾ ಇದೆ, ಉಚಿತ ಅಕ್ಕಿ ಕೊಡ್ತಾ ಇದೆ.
ನಾವು ಏನು ಮಾಡೋದು ಸರ? ನಮ್ಮ ದುಡಿಮೆನೇ ಇಲ್ಲ ಅಂದ್ರೆ ಅವ್ರಿಗೆ 2000 ರೂಪಾಯಿ ಕೊಟ್ಟು ನಾವೇನು ಮಾಡೋಣ ರೀ?
ನೀವು ದಿನನಿತ್ಯ ಬಳಸುವ ವಸ್ತುಗಳ ರೇಟ್ ಏನು ಕಡಿಮೆ ಐತಿ ಏನು ಜಾಸ್ತಿ ಐತಿ?
ಏನಿಲ್ಲ ರೀ, ಎಲ್ಲ ತುಟ್ಟಿ ಆಗತ್ತವ ರೀ. ರೇಟ್ ಹಂಗೆ ಜಾಸ್ತಿ ಆಕೊಂತ ಹೊಂಟಾವು.
ನೀವು ದುಡಿಯೋ ದುಡಿಮೆ ಸಾಲುವಲ್ದು ನಿಮಗೆ
ಸಾಲುದಲ್ರಿ. ಮೊದಲು ಒಂದು 500 600 ದುಡಿತಿದ್ವಿ.
ಈಗ.
ಈಗ 300 200 ಆತೀವಿ.
ಅಂದರೆ ಜನರ ತೆರಿಗೆ ದುಡ್ಡನ್ನು ತಮ್ಮ ಕಾರ್ಯಕರ್ತರಿಗೆ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ರಿ ಸರ, ಇಲ್ಲಿ ಸರ್ಕಾರಕ್ಕೆ ಕೊಡಾಕ ದುಡ್ಡಿಲ್ಲ, ಫ್ರೀನ ಕೊಡಾಕ ದುಡ್ಡಿಲ್ಲ. ಇನ್ನು 30 ಲಕ್ಷ, 20,000, 30,000 ಯಾರಿಗೆ ಕೊಡೋರು?
ಈಗ ಬಡಬಗ್ಗರಿಗೆ ದೀನದಲಿತರಿಗೆ ಅನುಕೂಲ ಆಗಲಿ ಅಂತ ಈ ಥರ ಉಚಿತಗಳನ್ನು ಮಾಡಿದ್ದಾರೆ.
ಹಾಂ,
ಇಂಥದ್ದು ಶ್ರಮಿಕ ವರ್ಗ, ನಿಮ್ಮಂಥ ದುಡಿಯೋ ವರ್ಗಕ್ಕೆ ಯಾವ ಥರ ಸಮಸ್ಯೆ ಆಗ್ತದೆ
ಹೆಣ್ಮಕ್ಳಿಗೆ ಅನುಕೂಲ ಐತ್ರಿ. ಗಂಡು ಮಕ್ಳು ನಾವೇನು ಮಾಡೋಣ ಹೇಳ್ರಿ?
ನಾವು ದುಡಿಲಿಲ್ಲ ಅಂದ್ರೆ ಅವ್ರೇನು ತಿಂತಾರೆ
ದುಡಿಯೋದು ನಾವು ಒಯ್ಬೇಕು, ನಾವು ದುಡಿದು ಅವ್ರಿಗೆ ಹೋಗಿ ಕೊಡ್ಬೇಕು. ನಮ್ಗೆ ದುಡ್ಮಿಲ್ಲ ಅಂದ್ರೆ ಅವ್ರು ಎಲ್ಲಿಂದ ಕೊಡ್ತಾರೆ?
ಸರ್? ಈಗ ನಿಮ್ಗೆ ಗ್ಯಾರಂಟಿ ಅನುಷ್ಠಾನ ಆಗಿದೆ ಅಲ್ಲ, ಅದರಿಂದ ನಿಮ್ಗೆ ಅನುಕೂಲಗಳಾಗಿದೆ.
ಹಾಂ, ಗ್ಯಾರಂಟಿ ಅನುಷ್ಠಾನ ಎದ್ರಿದ್ರಿ ಬಸ್ ಫ್ರೀ.
ಬಸ್ ಫ್ರೀ ತಗೋರಿ, ಮಹಿಳೆಯರಿಗೆ 2000 ರೂಪಾಯಿ ಕೊಡೋದು ತಗೋರಿ, ಉಚಿತವಾಗಿ ಅಕ್ಕಿಗಳು ಕರೆಂಟ್ ಕೊಡೋದು ತಗೊಳ್ರಿ, 10 ಕೆಜಿ ಅಕ್ಕಿ ಕೊಡೋದು ತಗೊಳ್ರಿ, ಅದರಿಂದ ಅನುಕೂಲ ಆಗಿದೆ.
ಹಾಂ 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 ಈ ಸರ ಅನುಕೂಲ ಅನ್ನಕೇನ್ರಿ, ಈಗ ನಾವು ದುಡಿ ಮಟ್ಟ ನಮ್ಮ ಮನೆ ನಡೆಯಂಗಿಲ್ಲ ರೀ. ಅದು ಒಂದು ದಿನದ ಜಾತ್ರೆ ರೀ ಸರ. ಒಂದು ದಿನ ಏನು ಹೆಣ್ಮಕ್ಳಿಗೆ ಕೊಟ್ಟರು ಬ್ಯೂಟಿ ಪಾರ್ಲರ್ ಅದಕ್ಕೆ ಹೋಗಿ ಖಾಲಿ ಮಾಡಿ ಮನೆಗೆ ಅನ್ಕೊಂಡು ಹಾಕೋದು ಸುಳ್ಳು ಅದ. ಇದು ಯಾರೋ ಮನೆ ತಪ್ಪು ತಿಳ್ಕೊಬಾರ್ದು. ಯಾರು ಯಾರು ಮನೆಗೆ ನಾವು ಗಂಡು ಮಕ್ಳು ದುಡ್ದು ಮನೆ ನಡ್ಸೋ ಮಟ್ಟ ನಡೆಯಂಗಿಲ್ಲ ರೀ. ಅದೊಂದು ಇವೆಲ್ಲ ಮಾಡಿದ್ರೆ ಲುಕ್ಸಾನ ರೀ ಇದು. ನಮ್ಮ ರೊಕ್ಕ ನಮ್ಗೆ ರಿಟರ್ನ್ ತಿಳ್ಕೊಳ್ರಿ ಜನ ಇಷ್ಟ.
ಈ ದುಡಿಯುವಂಥ ಶ್ರಮಿಕ, ನಿಮ್ಮಂಥ ಶ್ರಮಿಕ ವರ್ಗಕ್ಕೆ ಯಾವ ಥರ ಸಮಸ್ಯೆ ಆಗ್ತಾ ಇದೆ ಸರ್ ಗ್ಯಾರಂಟಿ?
ಭಾಳ ರೀ ಸರ. ದುಡಿ ಮಟ್ಟ ನಮ್ಮ ಮನ್ಯಾಗ ಇಡೀ ಕುಟುಂಬ ವೇಟಿಂಗ್ ಮಾಡ್ತಿರ್ತೈತಿ ರೀ. 500 ರೂಪಾಯಿ 600 ರೂಪಾಯಿ ದುಡ್ಡು ತರ್ತಾರೆ, ನಾವು ಒಲಿ ಹಚ್ಬೇಕಂದು ವೇಟಿಂಗ್ ಮಾಡ್ತಿರ್ತಾರೆ. ಅಂಥ ಟೈಮ್ದಾಗ ಇಲ್ಲಿ 200 300 ರೂಪಾಯಿ ಒಯ್ಬೇಕಾದ್ರೆ ಕಣ್ಣ ನೀರು ಬರ್ತೈತಿ. ಪ್ಯಾಸೆಂಜರ್ ಒಂದು ಪ್ಯಾಸೆಂಜರ್ ಬ್ರೇನ್ ಉಲ್ಟಾ ಮಾಡಿ ಸೀದಾ ಮಾಡ್ಬೇಕು ನಮಗೆ ಗೊತ್ತು ಸರ. ಯಾವ ರೀತಿ ಇಲ್ಲಿ ಐತಂದ್ರೆ ನಾವು ಸಹಜ 50-60 ರೂಪಾಯಿ ಬಾಡಿಗೆ ಇರ್ತೈತಿ, 10 ರೂಪಾಯಿ 15 ರೂಪಾಯಿ ಕೇಳ್ತಾರೆ ರೀ. ಬಸ್ ಐತೆ ಹೋಗ. ಅತಿವಾರ ಗಂಡು ಮಕ್ಳಿಗೆ ಬೆಲೆ ಇಲ್ಲಾರಂಗೆ ಪ್ಯಾಸೆಂಜರ್ ಮಾತಾಡ್ತಾರೆ. ಲೇಡೀಸೇ ಬಸ್ ಐತು ಫ್ರೀ ಐತು ಒಂಥರ ಕಮ್ಜೋರ್ ಐತಿ ಮಾತಾಡ್ಬಿಡ್ತಾರೆ. ಅದಕ್ಕೆ ಅಷ್ಟಿದ್ರು ಏನೋ ಸಂಭಾಸ್ಕೊಂಡು ದುಡ್ಕೊಂಡು ಹೊಂಟಿರ್ತೀವಿ ರೀ. ಮುಂಜಾನೆ ಸಂಜೆ ಮಟ್ಟ ಮಹಾ ಅಂತ ತೆಗಿಬೇಕು, 400 ರೂಪಾಯಿ ದುಡಿಬೇಕು ಭಾಳ ರೀ ಸರ್ ತ್ರಾಸು ನಮ್ದು. ಅಷ್ಟು ತ್ರಾಸು ಅಂದ್ರೆ ಅಷ್ಟು ಅಷ್ಟು ಒಯ್ಬೇಕು ಮನೆಗೆ ಒಯ್ಬೇಕು ರಗಡ್. ಆಮ್ಯಾಗ ಅದ್ರ ಮೇಲೆ ನಾವು ರಿಪೋರ್ಟ್ ಒಂದು ಗಾಡಿ ತೆಗ್ದಿರ್ತೀವಿ ರೀ. ಅವ್ರಿಗೆ 200 ರೂಪಾಯಿ ಕೊಟ್ಟು ಎಲ್ಲ ತೆಗಿಬೇಕಂದ್ರೆ 100 200 ರೂಪಾಯಿ ಮನೆಗೆ ಒಯ್ತೇವೆ ರೀ. ಆ ಥರ ಇದ್ದಷ್ಟು ಉಂಡು ತಣ್ಣಗೆ ಇರೋದು ರೀ. ಮತ್ತು ಇದೆಲ್ಲ ಮಾಡಿದ್ದೆ ವೇಸ್ಟ್ ಸರ್, karnataka ಲಾಸ್.
ಈಗ ಅಧಿಕಾರ ಪಡಿಬೇಕಂತ ನೀವು ಗ್ಯಾರಂಟಿಗಳನ್ನು ಕೊಡ್ತಾ ಇದಾರೆ ಸರ್, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಜನ?
ತಾತ್ಕಾಲಿಕ ಸರ, ತಾತ್ಕಾಲಿಕ ಏನು 5 ವರ್ಷ ಫೀಲ್ಡ್ ಹೋಗ್ಬೋದು ರೀ.
ತಾತ್ಕಾಲಿಕ.
ಮುಂದೆ ಮತ್ತೊಮ್ಮೆ ಜಯ ಸಿಕ್ಕ ಸಿಗ್ತೈತಲ್ಲ ರೀ. ಯಾಕೆ ತಲೆ ಕೆಡ್ಸ್ಕೋಬೇಕು?
ಈಗ ನೋಡಿರಿ ಸರ, ಒಬ್ಬರ ಮನೆ ಬೆಳಬೇಕು, ಒಬ್ಬರ ಮನೆ ಮುರಿಬೇಕು. ಈಗ ಬಡ್ರ ಮನೆ ಮುರಿದಾರ, ಸಾವ್ಕಾರ ಮನೆ ಕಟ್ಕೋತಾರೆ. ಈಗ ತಮ್ಮ ಇದ್ರ ಸಂಬಂಧ ಏನು ಮಾಡ್ರಿ, ಇದ್ದಿದ್ದು ನಮ್ಮ ಆಟೋ ಕುಟುಂಬಗಳೆಲ್ಲ ಮುರಿದು ಧರ್ಮ ಬೀದಿ ಅದಕ್ಕೆ ಎಲ್ಲಾರ್ದು ಕುಟುಂಬ ಮುರಿದ ಈಗ ಒಬ್ಬ ಬೆಳಿಬೇಕು, ಒಬ್ಬ ಕಾಲು ಜಗ್ಗಬೇಕಲ್ಲ, ಆ ಲೆಕ್ಕಕ್ಕೆ ಆಗೈತೆ ಸರ್ ಇದು. ಈಗ ಐತೆ ಐತೆ ಅಂದ ತಮ್ಮ ತುರ್ಕಿನ ಮಾಡ್ಕೊಂಡು ಹೊಂಟ್ರೆ ಕೊಡ್ಬೇಕಿಲ್ರಿ. ಈಗ ನಮ್ಮಂಥವ್ರದ್ದು ಅಲ್ಲಿ ಇಲ್ಲಿ ಗಾಡಿ ನೋಡ್ರಿ, ಒಂದು ಆಟೋಗಳು ಒಂದು ಬೈಕ್ ಗೀಕ್ ಎಲ್ಲ ಹಿಡಿತಾರ, ಅದ್ರದ್ದು ರೊಕ್ಕ ಹೋಕೈತೆ. ಅದೇನು ರೀ, ಒಂದು ಬೈಕ್ ಹಿಡ್ದು 1,000 ರೂಪಾಯಿ ತೊಗೊಂತಾರೆ. 1,500 ಒಂದು ದಿನಕ್ಕೆ 300 ಬೈಕ್ ಹಿಡಿದ್ರು ಅಷ್ಟು ರೊಕ್ಕ ಆತು. ಈಗ ನಮ್ಮ ರೊಕ್ಕನೇ ಅಲ್ರಿ ಅದು. ಒಂದು ಆಟೋ ಗೀಟೋ ಎಲ್ಲೋ ಹಿಡೀಲಿ ಪಡೀಲಿ ಎಲ್ಲ ಅದ. ಅದೇನು ರೀ, ಒಂದು ಅದೇ ಬೈಕ್ ಹಿಡಿಯೋಂತ ಏನು ಅವಕಾಶ ಇರ್ತೈತೆ ಸರ್?
ಸರ್ಕಾರಕ್ಕೆ
ಈಗ ಸ್ವಂತ ಶೋರೂಮ್ದಾಗ ಗಾಡಿ ತರ್ಬೇಕ್ರಿ ನಾವು. ಶೋರೂಮ್ ತರ ಡೆಲಿವರಿ ಗಾಡಿ ತಂದ್ರೆ ಕಳುವ್ಲೆ ಹೋಗ್ಬೇಕ್ರಿ. ಯಾವ ಸಂದಿಗೆ ಒಂದಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕ್ರಿ. ಆ ಇದ್ರೊಳಗೆ ಏನಾರ ಮನುಷ್ಯ ನಾವು ಪೊಲೀಸ್ ಅಲ್ಲಿ ನಿಂತಾರ ಬಾ ಅಂದೇಳಿ ದಿಕ್ ತಪ್ಪಿ ಜೋರು ಹೊಡ್ಕೊಂಡು ಏನೋ ಅಚಾನಕ್ ಅಪಘಾತ ಆತಂದ್ರಲ್ಲ, ಕುಟುಂಬ ಬಿದ್ದೋಕೈತೆ. ಅದನ್ನ ಒಂದೇದವ್ರಿಗೆ ಕಣ್ ತೆರಿವಲ್ತ್ರಿ.
ಸರ್ಕಾರಕ್ಕೆ ಶ್ರಮಜೀವಿಗಳೇ ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಯಾಕೆ ಅವ್ರು ಏನು ಅನ್ನಂಗಿಲ್ಲ, ದುಡಿತಾ ಹೋಗ್ತಾ ಇದಾರೆ, ನಾವೇನು ಮಾಡಿದ್ರು ಸುಮ್ಮನೆ ಇರ್ತಾರೆ.
ಈ ಎಲ್ಲರೂ ಇದು ಮಾಡತ್ತಾರ ಸರ್. ಸರ್ ನಾ ಅದನ್ನ ಹೇಳತ್ತೀನಿ ಸರ್, ಈಗ ಬಡವ್ರು ಸಾವ್ಕಾರ ಮಂದಿ ಕಣ್ಣು ಕಾಣಂಗಿಲ್ಲ ರೀ. ಅವ್ರು ಇರೋದು ಮ್ಯಾಗ ನಾವು ಇರೋದು ತಳಗ್ರಿ. ಹೆಂಗೆ ಗೊತ್ತಾಕೈತೆ ಸರ್? ಅವ್ರವ್ರ ಲೆಕ್ಕದಾಗ ಅವ್ರು ಇದ್ರೆ ಒಂದು ಲೆವೆಲ್. ಈಗ ನಾವು ಇಲ್ಲಿ ಇರ್ತೇವೆ, ನಾವು ಹೆಂಗೆ ನಡ್ಕೊಂಡು ಹೋಕ್ಕೈತೆ ಬಿಡ, ಅವ್ರದ್ದೇ ನಮ್ಗಂದ ಅವ್ರದ್ದು ಸೀಟ್ ಅವ್ರದ್ದು ನಮ್ಮಂಥ ಬಡ ಪಕ್ಷ ಜನಗಳು ನೋಡಿದ್ರೆ ಒಂದು ಏನೋ ಇದಿರ್ತೈತಿ. ದರೊಬ್ಬರು ದುಡಿಯೋರದೇನೋ ನಮ್ಮಲ್ಲಿಂತ್ರ ಅವ್ರು ಸರ್, ಅವ್ರಲಿಂತ್ರ ನಾವಿಲ್ಲ, ತಲೆಯಾಗಿಲ್ರಿ.
ಆದರೂ ಕೂಡ ಈ ಥರ ತೆರಿಗೆ ಆಗಲಿ ಮತ್ತೊಂದಾಗಲಿ ಅಮೌಂಟಿಗೆ ದಿನಸಿಗಳ ವಸ್ತುಗಳ ಬೆಲೆ ಜಾಸ್ತಿ ಮಾಡೋದ್ರಿಂದ ಯಾರು ನೋಡಿ ಹೇಳಿದಲ್ರಿ, ಎಷ್ಟು ಸಮಸ್ಯೆ ಆಗ್ತಾ ಹೋಗುತ್ತೆ ಒಬ್ಬ ಶ್ರಮಜೀವಿ.
ಸರ ಸರ ಏನೋ ಜಾಸ್ತಿ ಹೊತ್ತು ಮಾಡ್ರಿ, ತಿನ್ನು ಅನ್ನ ತಿನ್ನು ಬ್ಯಾಳಿ ಎಲ್ಲ ಅದನ್ನು ಹೆಚ್ಚಿಗೆ ಮಾಡಿಬಿಟ್ಟಾರೆ. ಮೇನ್ ಅದೇ ಅಲ್ಲ ಸರ. ಅದರ ಸಸ್ತ ಇದ್ರೆ ಎಲ್ಲರೂ ದುಡ್ದು 100-200 ರೂಪಾಯಿ ದುಡ್ದು ಮನೆಗೆ ರೇಷನ್ ಒಯ್ದೇವು ಒಂದು ಇದು ಇರ್ತೈತೆ ರೀ. ಅದೇ ಬೆಲೆ ಹೆಚ್ಚಿಗೆ ಮಾಡಿದಾಗ ಏನು ತಿನ್ಬೇಕು ಏನು ಉಣ್ಬೇಕು ರೀ. ನಿನ್ನೆ ಮಾಡಿದ್ದ ಅಡ್ಗೆ 2 ದಿನ ಇಟ್ಟು ಊಟ ಮಾಡ್ತೀವಿ ನಾವು ರಿಕ್ಷಾ ಡ್ರೈವರ್ಗಳು. ಅಂಥ ಪರಿಸ್ಥಿತಿಗಳು ತೆಗಿತೀವಿ ನಾವು, ಅಂಥ ಪರಿಸ್ಥಿತಿಗಳು ಮಾಡತ್ತೀರಿ. ಇವತ್ತು ಅಡುಗೆ ಮಾಡಿದ್ರೆ 2 ದಿನ ಅದನ್ನು ಇಟ್ಟು ಊಟ ಮಾಡ್ತಿರ್ತೀವಿ ನಾವು.
ಸರ್ಕಾರಕ್ಕೆ ಏನಕ್ಕೆ ಬಯಸ್ತಾರೆ?
ಏನೋ ಅಲ್ಲಿ ನೋಡಿ ಸರ, ಯಾವ ಸರ್ಕಾರ ಬಂದ್ರೆ ನಮಗೆ ನಾವು ದುಡಿಯೋದು ನಮ್ಮ ಮನೆಗೆ ಗತಿ ಇಲ್ಲ ರೀ. ಯಾವುದೋ ಸರ್ಕಾರ ಬಂದರು ಜನಕ್ಕೆ ಪ್ರಾಫಿಟ್ ಇರ್ಬೇಕು, ಜನಕ್ಕೆ ಒಂದು ಸಮಾಧಾನ ಶಾಂತಿ ಅನ್ನೋದು ಇದ್ರೆ ಸರ್ಕಾರ ರೀ. ಆ ಸಮಾಧಾನ ಶಾಂತಿ ಕೊಳ್ಳಾರ್ದ ಸರ್ಕಾರ ಅಲ್ಲ ಅಲ್ರಿ ಅದು.